ಯಾವುದೇ ರೀತಿಯ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಭಾರತದ ಸೇನೆ ಎಂದಿಗೂ ಸೋಲನ್ನು ಅನುಭವಿಸಿಲ್ಲ. ನಮ್ಮ ಯೋಧರು ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ ಎಂದು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೆಹಲಿಯಲ್ಲಿಂದು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಅರವತ್ತು ವರ್ಷಗಳನ್ನು ಗುರುತಿಸುವ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಯೋಧರನ್ನು ಉದ್ದೇಶಿಸಿ ಅವರು, ಸೈನಿಕರು ಎಂದಿಗೂ ಸಂಪನ್ಮೂಲಗಳ ಕೊರತೆ ಅನುಭವಿಸದಂತೆ ನೋಡಿಕೊಳ್ಳಲು ಕೇಂದ್ರ ಸರ್ಕಾರ ಬದ್ಧವಾಗಿದೆ. ಕರ್ತವ್ಯದಲ್ಲಿರುವ ಸೈನಿಕ, ಮಾಜಿ ಸೈನಿಕರ ಮತ್ತು ಹುತಾತ್ಮರ ಕುಟುಂಬಗಳ ಘನತೆ ಮತ್ತು ಕಲ್ಯಾಣ ಸರ್ಕಾರದ ಪ್ರಮುಖ ಆದ್ಯತೆಯಾಗಿದೆ ಎಂದು ಹೇಳಿದರು. ರಕ್ಷಣಾ ಪಡೆಗಳು ಆಪರೇಷನ್ ಸಿಂಧೂರ ಮೂಲಕ ಶತ್ರುಗಳ ವಿರುದ್ಧ ಭಾರತದ ಪ್ರತೀಕಾರದ ಶಕ್ತಿಯನ್ನು ಪ್ರದರ್ಶಿಸಿವೆ. ರಕ್ಷಣಾ ಪಡೆಗಳ ಸಮನ್ವಯ ಎಂಥ ಪರಿಸ್ಥಿತಿಯಲ್ಲಿಯೂ ಗೆಲುವು ಸಾಧಿಸಲು ಶಕ್ತವಾಗಿದೆ ಎಂದು ಸಾಬೀತುಪಡಿಸಿದೆ.
बैटल ऑफ फिलोरा में हमारी आर्म फोर्सेज ने जो पराक्रम दिखाया, पाकिस्तान की हिम्मत तोड़।
ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧವು ಕೇವಲ ಒಂದು ಸಣ್ಣ ಸಂಘರ್ಷವಲ್ಲ, ಬದಲಾಗಿ ಭಾರತದ ಬಲದ ಪರೀಕ್ಷೆಯಾಗಿತ್ತು.
इसके अलावा बैटल ऑफ चरमिंडा की केवल टैंक बैटल्स में गिनी जाती
ಆ ಸಮಯದಲ್ಲಿನ ಪರಿಸ್ಥಿತಿಯನ್ನು ಗಮನಿಸಿದರೆ ಪಾಕಿಸ್ತಾನ ಒಳನುಸುಳುವಿಕೆ ತಂತ್ರಗಳು ಮತ್ತು ಅನಿರೀಕ್ಷಿತ ದಾಳಿಗಳ ಮೂಲಕ ಭಾರತವನ್ನು ಬೆದರಿಸುವ ಪ್ರಯತ್ನ ನಡೆದಿತ್ತು.
बल्कि हौसले और डिटर्मिनेशन से ही जीता जाता।
ಅಂಥ ಕಷ್ಟದ ಸಮಯದಲ್ಲಿ ಅನಿಶ್ಚಿತತೆ ಮತ್ತು ಸವಾಲುಗಳು ಎಲ್ಲೆಡೆ ಇದ್ದಾಗಲೂ ಅಂದಿನ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಲವಾದ ಇಚ್ಛಾಶಕ್ತಿಯ ನಾಯಕತ್ವದಲ್ಲಿ ಸವಾಲುಗಳನ್ನು ಎದುರಿಸಲು ಸಹಕಾರಿಯಾಯಿತು ಎಂದರು.
ने अपने अकेले
ಸ್ವಾತಂತ್ರ್ಯದ ನಂತರ ನೆರೆಹೊರೆಯ ರಾಷ್ಟ್ರಗಳಿಂದಲೇ ಭಾರತ ಸವಾಲುಗಳನ್ನು ಎದುರಿಸುತ್ತಿದೆ. ಆದರೆ ಭಾರತೀಯರು ಸವಾಲುಗಳನ್ನು ಎದುರಿಸುತ್ತಲೇ ಬಂದಿದ್ದೇವೆ. ಈ ಸವಾಲುಗಳನ್ನು ಕೇವಲ ವಿಧಿಯಾಗಿ ಸ್ವೀಕರಿಸಲಿಲ್ಲ. ನಮ್ಮ ಯೋಧರು ಕಾಲಕ್ಕೆ ತಕ್ಕಂತೆ ಆ ರಾಷ್ಟ್ರಗಳಿಗೆ ಪ್ರತಿಕ್ರಿಯೆ ನೀಡುತ್ತಲೇ ಬಂದಿದ್ದಾರೆ ಎಂದು ಹೇಳಿದರು.
सम्मानित वेटरन्स, उनकी वीरता हमें सिखाती है कि कठिन से कठिन परिस्थितियों में साहस, संयम और देशभक्ति का संगम असंभव को भी संभव बना देता है। और इस एक नारे में हमारे वीर सैनिकों के सम्मान के साथ साथ हमारे अन्नदाताओं का गौरव भी इसमें शामिल था। विपरीत परिस्थितियों में भी देश ने एकजुटता दिखाई और उस युद्ध में विजय हासिल की। हम सब जानते हैं कि आजादी के बाद से ही एक राष्ट्र के रूप में भारत अपने पड़ोसियों के मामले में उतना भाग्यशाली नहीं रहा है, आज भी भाग्यशाली नहीं है। हमेशा हमारे समक्ष किसी न किसी तरह की चुनौतियां आई हैं, लेकिन हम भारतवासियों की यह विशेषता है, हम इन चुनौतियों को प्रारब्ध मानकर नहीं बैठ बैठ गए। हमने मेहनत की और अपने प्रारब्ध का निर्माण निर्णय, अपने भाग्य का निर्णय, अपनी नीयत का निर्माण हमने खुद किया।